ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆದ್ದರಿಂದ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಆರಂಭದಿಂದ ಕೊನೆ ತನಕ ನೀವು ಈ ವಿಡಿಯೋ ನೋಡಿದ್ರೆ ನಿಮಗೆ ಈ ಮಾಹಿತಿ ಏನು ಅನ್ನೋದು ಗೊತ್ತಾಗುತ್ತೆ. ಹಾಗೆಯೇ ಯಾರು ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನೋಡುವಾಗಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಂದು ಸಲ ನೀವು ಈ ವಿಡಿಯೋ ನೋಡಿ ಆಮೇಲೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ನಿಮಗೆ ಈ ವಿಡಿಯೋ ಮತ್ತೆ ಪಾಪಪ್ ಆಗಲ್ಲ, ಮತ್ತು ಇನ್ಫಾರ್ಮೇಷನ್ ಸಿಗೋದಿಲ್ಲ. ಆದ್ದರಿಂದ ವಿಡಿಯೋ ನೋಡೋದಕ್ಕೆ ಮೊದಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕಳೆದ ವರ್ಷ ಫೆಬ್ರವರಿನಲ್ಲಿ ನಾನೊಂದು ವಿಡಿಯೋನ ನನ್ನ Mantralaya Yativara YouTube ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಂದು ವಿಶೇಷವಾದಂಥ ಸ್ವಾಮಿಯ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಕಾಡಿನ ಮಧ್ಯೆ ನೆಲೆಸಿದ್ದಾನೆ ಈ ಸ್ವಾಮಿ ಅಂತ. ಅದನ್ನು ಸುಮಾರು ಒಂದು 2.5 ಲಕ್ಷ ಜನ ವೀಕ್ಷಕರು ನೋಡಿದ್ದಾರೆ. ಮತ್ತು ನೂರಾರು ಜನ ಅಥವಾ ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಹೋಗಿ ಆ ಸ್ವಾಮಿ ದರ್ಶನ ಮಾಡಿ ಅವರ ಕಷ್ಟಗಳಿಂದ ಪರಿಹಾರನೂ ಕೂಡ ಪಡ್ಕೊಂಡ್ವಿ ಸರ್ ನಾವಂತ ನನಗೆ ಫೋನ್ ಮಾಡಿ ಹೇಳ್ತಾನೂ ಇರ್ತಾರೆ. ಯಾರು ಆ ಸ್ವಾಮಿ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಗೋಣಿಬೀಡು ಅಗ್ರಹಾರದಲ್ಲಿರುವಂಥ ಆದಿಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಆದಿಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ನಿಮಗೆ ನಾನು ಆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಈಗಾಗಲೇ ಕೊಟ್ಟಿದ್ದೀನಿ. ಹೀಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋದಿಲ್ಲ. ಇದೇ ಫೆಬ್ರವರಿ 3ನೇ ತಾರೀಕು ಷಷ್ಠಿ ಪ್ರಯುಕ್ತ ಗೋಣಿಬೀಡಿನಲ್ಲಿ ರಥೋತ್ಸವ ನಡೆಯುತ್ತೆ. ಈ ಆದಿಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವ ನಡೆಯುತ್ತೆ. ರಥೋತ್ಸವದ ದಿನ ಯಾರು ಈ ಸ್ವಾಮಿಯ ದರ್ಶನ ಮಾಡ್ತಾರೆ ಅಂಥವರ ಎಲ್ಲ ಇಷ್ಟಾರ್ಥಗಳು ಕೂಡ ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕೆ ಅಂದರೆ ನಾನು ಒಂದ್ಸಲ ಈ ಆದಿಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು 30 ವರ್ಷಗಳಿಂದ ನಾನು ಹೋಗ್ತಾ ಇದ್ದೀನಿ. ಈ ಸ್ವಾಮಿ ದರ್ಶನ ಮಾಡ್ತಾನೆ ಇರ್ತೀನಿ. ವರ್ಷದಲ್ಲಿ ಒಮ್ಮೆನಾದರೂ ನಾನು ಹೋಗೇ ಹೋಗ್ತೀನಿ ಈ ಸ್ವಾಮಿ ದರ್ಶನಕ್ಕೆ. ಒಂದು ಸಲ ಅಂದರೆ ಒಂದು 10-15 ವರ್ಷದ ಹಿಂದೆ ನಾನು ಈ ಕ್ಷೇತ್ರಕ್ಕೆ ಹೋದಾಗ ಬೆಂಗಳೂರಿಂದ ಒಬ್ಬರು ಮಹಿಳೆ ಬಂದಿದ್ದರು. ಅವರು ನನಗೆ ಹೀಗೆ ಪರಿಚಯ ಮಾಡ್ಕೊಂಡು ಮಾತಾಡ್ಕೊಳ್ಳುವಾಗ ಅವರು ನನಗೆ ಹೇಳ್ತಾ ಬಂದರು, ಅಲ್ಲಿ ಪ್ರಸಾದನ ಅವರು ಪ್ರಸಾದ ವಿನಿಯೋಗ ಸೇವೆ ಮಾಡ್ತಾಯಿದ್ರು ಸ್ವಾಮಿ ಸನ್ನಿಧಿಲಿ. ನಾನು ಅವ್ರನ್ನ ಮಾತಾಡಿಸಿದಾಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ ಅಂತ ನಾನು ಕೇಳಿದೆ. ಆವಾಗ ಆಕೆ ಹೇಳಿದ್ರು, ಸರ್ ನಾನು ಎಷ್ಟು ವರ್ಷದಿಂದ ಬರ್ತಾ ಇದ್ದೀನಿ ಅಂತಲ್ಲ, ನನ್ನ ಜೀವನದಲ್ಲಿ ನಡೆದಿರುವಂಥ ಈ ಸ್ವಾಮಿ ಕೊಟ್ಟಿರುವಂಥ ಒಂದು ವಿಶೇಷವಾದಂಥ ವರ ಅಥವಾ ಪವಾಡನ ನಾನು ನಿಮ್ಮ ಹತ್ರ ಹೇಳಬೇಕು ಅಂದರು. ಅಯ್ಯೋ ಖಂಡಿತವಾಗ್ಲೂ ಹೇಳಿ ಅಂತಂದೆ. ಆವಾಗ ಆಕೆ ಹೇಳಿದ್ರು, ಸರ್ ನನಗೆ ಜೀವನದಲ್ಲಿ ತುಂಬ ಕಷ್ಟಪಡ್ತಾ ಇದ್ದೆ, ದುಡಿಮೆಗೆ ಯಾವುದೇ ದಾರಿನೂ ಇರಲಿಲ್ಲ, ಮತ್ತು ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ. ಒಂದು ಸಲ ಈ ಸ್ವಾಮಿ ಸನ್ನಿಧಿಗೆ ಬಂದು ಈ ಸ್ವಾಮಿ ಹತ್ರ ಬೇಡ್ಕೊಂಡು ನನ್ನ ಕಷ್ಟಗಳನ್ನೆಲ್ಲ ಈ ಸ್ವಾಮಿ ಹತ್ರ ಹೇಳ್ಕೊಂಡೆ. ನನ್ನ ಜಾತಕದಲ್ಲಿ ರಾಹು ದೋಷ ಇತ್ತು. ಹೀಗಾಗಿ ನನಗೆ ಯಾವ ಕೆಲಸ ಮಾಡಿದ್ರೂ ಕೈ ಹತ್ತುತ್ತಾ ಇರಲಿಲ್ಲ. ಮೈಕೈ ನೋವು, ಆರೋಗ್ಯ ಸರಿ ಇರ್ತಿರ್ಲಿಲ್ಲ, ಏನೇನೋ ಸಮಸ್ಯೆಗಳಿತ್ತು. ಒಂದು ಸಲ ಈ ಸ್ವಾಮಿ ಸನ್ನಿಧಿಗೆ ಬಂದು ನಾನು ಈ ಸ್ವಾಮಿನ ಪ್ರಾರ್ಥನೆ ಮಾಡಿ ಅಲ್ಲಿಂದ 500 ರೂಪಾಯಿ ಇಟ್ಕೊಂಡು ನಾನು ಬೆಂಗಳೂರಿಗೆ ಬಂದೆ ಸರ್. ಬೆಂಗಳೂರಿಗೆ ಬಂದಿದ್ದಷ್ಟೇ ನನಗೆ ಗೊತ್ತು. ಬೆಂಗಳೂರಲ್ಲಿ 500 ರೂಪಾಯಿ ಬಂಡವಾಳ ಹಾಕಿ ಹೂವಿನ ವ್ಯಾಪಾರ ಶುರು ಮಾಡಿದೆ. ಅಂದರೆ KR ಮಾರ್ಕೆಟ್ನಲ್ಲಿ ಹೂ ತಗೊಳ್ಳೋದು, ಅದನ್ನು ಒಂದು ಫುಟ್ಪಾತಲ್ಲಿ ಇಟ್ಕೊಂಡು ಮಾರಾಟ ಮಾಡೋದು, ಹೀಗೆ ವ್ಯಾಪಾರ ಶುರು ಮಾಡಿದೆ. ಇದು ಬೆಳೀತಾ ಬೆಳೀತಾ ಹೇಗೋಯ್ತು ಅಂತಂದರೆ ನನ್ನ ವ್ಯಾಪಾರ ಇವತ್ತು ನಾನು ಲಕ್ಷ ಲಕ್ಷ ದುಡಿತಾ ಇದ್ದೀನಿ. ನಾನೇ ದೊಡ್ಡ ಹೂವಿನ ವ್ಯಾಪಾರಿಯಾಗಿದ್ದೀನಿ. ನನ್ನ ಹತ್ರ ಬೇರೆ ಜನ ಎಲ್ಲ ಬಂದು ಹೂವನ್ನು ಖರೀದಿ ಮಾಡ್ತಾರೆ. ಈ ಸ್ವಾಮಿ ನನ್ನ ತುಂಬ ಸುಖವಾಗಿಟ್ಟಿದ್ದಾನೆ. ಹೀಗಾಗಿ ಪ್ರತಿ ವರ್ಷ ನಾನು ರಥೋತ್ಸವಕ್ಕೆ ಈ ಸ್ವಾಮಿ ಸನ್ನಿಧಿಗೆ ಬರ್ತಾನೆ ಇರ್ತೀನಿ ಅಂತ ಆ ಮಹಿಳೆ ನನ್ನ ಹತ್ರ ಹೇಳ್ಕೊಂಡ್ರು. ಇಂಥ ಸಾಕಷ್ಟು ಉದಾಹರಣೆಗಳಿದೆ. ಇಂಥ ಉದಾಹರಣೆಗಳು ನಿಮಗೆ ಕೇಳಬೇಕು ಅಂದರೆ ರಥೋತ್ಸವದ ದಿನ ನೀವು ಆದಿಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ನೀವು ಹೋಗಲೇಬೇಕು, ಈ ಸ್ವಾಮಿ ದರ್ಶನ ಮಾಡಲೇಬೇಕು. ಯಾರಿಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇಲ್ಲ ಅಂಥವ್ರಿಗೆ ನಾನು ಮತ್ತೊಂದು ಸಲ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಂದರೆ, ನೀವು ಬೆಂಗಳೂರಿಂದ ಗೋಣಿಬೀಡು ಆದಿಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಕಾರಲ್ಲಿ ಹೋಗೋದಾದರೆ ಹಾಸನ, ಬೇಲೂರು, ಬೇಲೂರಿಂದ ಮೂಡಿಗೆರೆಗೆ ಹೋಗುವಾಗ ಮೂಡಿಗೆರೆ ರಸ್ತೆನಲ್ಲಿ ನಿಮಗೆ ಗೋಣಿಬೀಡು ಅಂತ ಒಂದು ಹಳ್ಳಿ ಸಿಗುತ್ತೆ, ಗ್ರಾಮ ಸಿಗುತ್ತೆ. ಅಲ್ಲಿಂದ ಎಡಭಾಗದಲ್ಲಿ ನೀವು ಗೋಣಿಬೀಡು ಅಗ್ರಹಾರದಲ್ಲಿರುವಂಥ ಈ ಆದಿಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಸರ್, ನಮ್ಮ ಹತ್ರ ಯಾವುದೋ ವೆಹಿಕಲ್ ಇಲ್ಲ, ನಾವು ಬಸ್ಸಲ್ಲಿ ಹೋಗಬೇಕು. ಬಸ್ಸಲ್ಲಿ ಹೋಗೋದಾದ್ರೆ ಹೇಗೆ ಅಂತಂದರೆ ಅವರು ಇದೇ ಮಾರ್ಗದಲ್ಲೇ ಹೋಗಬೇಕು. ಅಂದರೆ ನೀವು ಧರ್ಮಸ್ಥಳ ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಬಸ್ಸು ಅದು ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತಂದರೆ ಹಾಸನ, ಬೇಲೂರು, ಮೂಡಿಗೆರೆ ಈ ಮಾರ್ಗದಲ್ಲೇ ಹೋಗಬೇಕು. ಬೆಂಗಳೂರಿಂದ ಹಾಸನ, ಸಕಲೇಶ್ಪುರದ ಮಾರ್ಗವಾಗಿ ಕೂಡ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ ಬಸ್ಸುಗಳು ಹೋಗುತ್ತೆ. ಆ ಬಸ್ಸನ್ನು ನೀವು ಹತ್ತಬಾರ್ದು. ಹತ್ತುವಾಗಲೇ ನೀವು ಕೇಳ್ಕೊಳ್ಳಿ, ಮೂಡಿಗೆರೆ ಮೇಲೆ ಧರ್ಮಸ್ಥಳಕ್ಕೆ ಹೋಗುತ್ತಾ ಈ ಬಸ್ಸು, ಗೋಣಿಬೀಡ್ ಸ್ಟಾಪ್ ಇದೆಯಾ ಅಂತ ಬೆಂಗಳೂರಿಂದ ಹೋಗುವಂಥವ್ರು ಆ ಬಸ್ಸಲ್ಲಿ ಮೊದಲೇ ಕೇಳ್ಕೊಂಡು ಹತ್ತಿದ್ರೆ ಗೋಣಿಬೀಡಲ್ಲಿ ನಿಮ್ಮನ್ನು ಇಳಿಸ್ತಾರೆ. ಅಲ್ಲಿಂದ ಒಂದು 50 ರೂಪಾಯಿ ಆಟೋ ಚಾರ್ಜ್ ಆಗುತ್ತೆ ಅಷ್ಟೇ, ಆಟೋದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ರಥೋತ್ಸವದ ದಿನ ತುಂಬ ಜನ ಇರ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಹಾಗಾಗಿ ನಿಮ್ಮನ್ನು ದೇವಸ್ಥಾನದ ತನಕ ಬಹುಶಃ ಆಟೋದಲ್ಲಿ ಬಿಡೋದು ಕಷ್ಟ ಆಗುತ್ತೆ. ದೇವಸ್ಥಾನದಿಂದ ಒಂದು ಅರ್ಧ ಫರ್ಲಾಂಗ್ ಹಿಂದೆ ನಿಮ್ಮನ್ನು ಅವರು ಇಳಿಸಬಹುದು, ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ಬೇರೆ ಬೇರೆ ಜಿಲ್ಲೆಯಿಂದ ಬರೋರಾದರೆ, ಅಂದರೆ ಈ ಕಡೆ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಬೇರೆ ಜಿಲ್ಲೆಗಳಿಂದ ನೀವು ಬರೋರಾದರೆ ಚಿಕ್ಕಮಗಳೂರು ನೀವು ಸೆಂಟ್ರ್ ಮಾಡ್ಕೊಳ್ಳಿ. ಚಿಕ್ಕಮಗಳೂರಿಂದ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತಂದರೆ ಆ ಬಸ್ಸು ಮೂಡಿಗೆರೆ ಮೇಲೆ ಹೋಗುತ್ತೆ. ನೀವು ಮೂಡಿಗೆರೆಗೆ ಬನ್ನಿ, ಮೂಡಿಗೆರೆಗೆ ಬಂದು ಮೂಡಿಗೆರೆನಲ್ಲಿ ಇಳ್ಕೊಳ್ಳಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಬೇಕಾದರೂ ಬರ್ಬೋದು, ಅಥವಾ ಟೆಂಪೋಗಳು ಇರುತ್ತೆ, ಅಥವಾ ಯಾವ್ದಾದ್ರು ಬಸ್ ಸಿಕ್ಕಿದ್ರು 10-10 ನಿಮಿಷಕ್ಕೂ ಹಳ್ಳಿಗೆ ಹೋಗುವಂಥ ಬಸ್ಗಳು ತುಂಬ ಇರುತ್ತೆ. ನೀವು ಗೋಣಿಬೀಡಲ್ಲಿ ಇಳ್ಕೊಂಡು ಗೋಣಿಬೀಡಿಂದ ಆಟೋದಲ್ಲಿ ಈ ದೇವಸ್ಥಾನಕ್ಕೆ ಬರಬಹುದು. ಇದು ಈ ದೇವಸ್ಥಾನಕ್ಕೆ ಬರಬಹುದಾದಂಥ ದಾರಿನ ನಾನು ನಿಮಗೆ ಹೇಳಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರದ್ದು ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ಯಾಕೆ ಅಂತಂದರೆ ಈ ದೇವಸ್ಥಾನ ಇರೋದು ಕಾಡಿನ ಮಧ್ಯೆ, ಸುಮಾರು 800 ವರ್ಷಗಳ ಹಿಂದಿನ ದೇವಸ್ಥಾನ ಇದು. ಅಂದರೆ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀರಾ ಅಲ್ವಾ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಆಗೋದಕ್ಕೂ ಮೊದಲು ಇದ್ದಂಥ ಬಹಳ ಪುರಾತನವಾದಂಥ ಮತ್ತು ಬಹಳ ಶಕ್ತಿ ಇರುವಂಥ ಸ್ಥಾನ ಇದು, ಸ್ಥಳ ಇದು. ಹಾಗಾಗಿ ನೀವು ಯಾವುದೇ ವಾಹನದಲ್ಲಿ ಹೋಗೋದಾದರೆ ಕನಿಷ್ಠ ಒಂದು 2 ಅವರ್ಸು 3 ಅವರ್ಸು ರಥೋತ್ಸವ ಶುರುವಾಗೋಕ್ಕಿಂತ ಮುಂಚೆ ನೀವು ಅಲ್ಲಿಗೆ ಹೋದರೆ ಒಳ್ಳೆಯದಾಗುತ್ತೆ. ಸಾಮಾನ್ಯವಾಗಿ ಷಷ್ಠಿ ದಿವಸ ಮಧ್ಯಾಹ್ನ 1 ಗಂಟೆಗೆ ರಥೋತ್ಸವ ನಡೆಯುತ್ತೆ. ರಥೋತ್ಸವ ಆರಂಭ ಆಗೋದಕ್ಕೆ ಮುಂಚೆ ಅಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಾಗತ್ತೆ. ದೇವಸ್ಥಾನದ ಎದುರುಗಡೆನೆ ಹೇಮಾವತಿ ನದಿ ಹರಿಯುತ್ತೆ, ನೀವಲ್ಲಿ ಸ್ನಾನ ಮಾಡಬಹುದು. ತುಂಬ ಪವಿತ್ರವಾದಂಥ ಸ್ಥಳ ಇದು. ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ನದಿ ಭಾಗವನ್ನು ದಯವಿಟ್ಟು ಮಾಲಿನ್ಯ ಮಾಡಬೇಡಿ. ಬಟ್ಟೆ ಹಾಕೋದು, ನೀರಿನ ಬಾಟ್ಲು ಹಾಕೋದು, ಈ ಥರ ಯಾವುದು ಮಾಡಬೇಡಿ. ಯಾಕೆಂದರೆ ನಾವೆಲ್ಲ ಪ್ರಕೃತಿನ ಕಾಪಾಡಬೇಕು. ಜೊತೆಗೆ ಇದು ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿ. ಆದ್ದರಿಂದ ಇಲ್ಲಿ ನೀವು ಏನೇ ತಪ್ಪುಗಳನ್ನು ಮಾಡಿದ್ರೂ ಒಳ್ಳೇದಾಗಲಿ ಅಂತ ನೀವು ಆ ಸ್ವಾಮಿ ಸನ್ನಿಧಿಗೆ ಹೋದಾಗ ಇಂಥ ಕೆಲಸಗಳನ್ನು ಮಾಡಿದಾಗ ಅದರಿಂದ ದೋಷ ಬರುತ್ತೆ. ಆದ್ದರಿಂದ ಆ ಥರ ಯಾರೂ ಮಾಡ್ಕೊಳಕ್ ಹೋಗ್ಬೇಡಿ. ನೇತ್ರಾವತಿ ನದಿನಲ್ಲಿ ತಣ್ಣೀರು ಸ್ನಾನ ಮಾಡಿ ಅಲ್ಲಿಂದ ಸ್ವಾಮಿ ಸನ್ನಿಧಿಗೆ ಬಂದು ನೀವು 11 ನಮಸ್ಕಾರ ಹಾಕಿ, ಸ್ವಾಮಿಗೆ 11 ನಮಸ್ಕಾರ ಹಾಕಿ ಸ್ವಾಮಿ ದರ್ಶನ ಮಾಡಿ ಅಲ್ಲಿ ನೀವು ಏನು ಕೇಳ್ಕೊಳ್ತೀರಾ ಆ ಸ್ವಾಮಿಗೆ, ಖಂಡಿತವಾಗ್ಲೂ ಭಗವಂತ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾನೆ. ನಿಮಗೆ ಸಾಧ್ಯ ಆಯಿತು ಅಂತಂದರೆ ಇಲ್ಲಿಂದ ಹೋಗುವಾಗ ಒಂದು ಚಿಕ್ಕದ ಬೆಳ್ಳಿಯ ನಾಗಪ್ಪನ ತಗೊಂಡು ಹೋಗಿ, ಅಲ್ಲೂ ಕೂಡ ಸಿಗುತ್ತೆ. ಜಾತ್ರೆ ದಿವಸ, ರಥೋತ್ಸವದ ದಿವಸ ದೇವಸ್ಥಾನದಲ್ಲೇ ಬೆಳ್ಳಿ ನಾಗಪ್ಪನ ಮಾರಾಟಕ್ಕೆ ಇಟ್ಟಿರ್ತಾರೆ. ನೀವು ಅಲ್ಲಿ ಬೇಕಾದರೂ ಆ ನಾಗಪ್ಪನ ತಗೊಂಡು ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಸ್ವಾಮಿಯ ಹತ್ರ ಹೇಳ್ಕೊಂಡು ನೀವು ಅದನ್ನು ಹರಕೆ ರೂಪದಲ್ಲಿ ಸ್ವಾಮಿಗೆ ಸಮರ್ಪಣೆ ಮಾಡಬಹುದು. ಸ್ವಾಮಿಗೆ ಆ ಬೆಳ್ಳಿ ನಾಗಪ್ಪನ ಅರ್ಪಣೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಮರಿಬೇಡಿ, ಫೆಬ್ರವರಿ 3ನೇ ತಾರೀಕು ಷಷ್ಠಿ ಇದೆ ಅವತ್ತು. ಆ ದಿನ ಸೋಮವಾರ ನೀವೆಲ್ಲ ಮೂಡಿಗೆರೆ ತಾಲೂಕು ಗೋಣಿಬೀಡು ಗ್ರಾಮದಲ್ಲಿರುವಂಥ, ಗೋಣಿಬೀಡು ಅಗ್ರಹಾರದಲ್ಲಿ ಇರುವಂಥ ಈ ಆದಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಬನ್ನಿ. ಅವತ್ತಿನ ದಿನ ನೀವು ಈ ಸ್ವಾಮಿಯ ದರ್ಶನ ಮಾಡಿದ್ರೆ ನಿಮ್ಮೆಲ್ಲ ಇಷ್ಟಾರ್ಥಗಳು, ನಿಮ್ಮೆಲ್ಲ ಕಷ್ಟಗಳು ನೆರವೇರುತ್ತೆ ಮತ್ತು ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾಕೆ ಅಂದರೆ ಸ್ವತಃ ನಾನೇ ಈ ಸ್ವಾಮಿಯ ಅನುಗ್ರಹದಿಂದ ಸಾಕಷ್ಟು ಪರಿಹಾರಗಳನ್ನು ಕಂಡುಕೊಂಡಿದ್ದೀನಿ. ಹಾಗಾಗಿ ಯಾರಿಗೆ ಸಮಸ್ಯೆಗಳಿದೆ, ಯಾರಿಗೆ ಕಷ್ಟಗಳಿದೆ ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಈ ವಿಡಿಯೋನ ನಾನು ಮಾಡಿ ಹಾಕ್ತಾ ಇದ್ದೀನಿ. ಈ ಆದಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ವಿಶೇಷ ಏನು ಅನ್ನೋದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ, ಇವಾಗಲೇ ಆ ವಿಡಿಯೋನ ಚೆಕ್ ಮಾಡಿ. ಕಾಡಿನ ಮಧ್ಯೆ ನೆಲೆಸಿದ್ದಾನೆ ಈ ಸ್ವಾಮಿ ಅಂತ ಹಾಕಿ ನಾಗದೇವರ ಚಿತ್ರನ ಆ ವಿಡಿಯೋದಲ್ಲಿ ನಾನು ತಮ್ನೈಲಾಗಿ ಬಳಸಿದ್ದೀನಿ. ಈ ದೇವಸ್ಥಾನದ ವಿಶೇಷ ಏನು ಅಂತಂದರೆ, ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳ ಮುಖ್ಯ ದ್ವಾರ ಪೂರ್ವಾಭಿಮುಖವಾಗಿರುತ್ತಲ್ವ, ಈ ದೇವಸ್ಥಾನ ಪಶ್ಚಿಮಾಭಿಮುಖವಾಗಿದೆ. ಅಂದರೆ ಸೂರ್ಯ ಮುಳುಗುವ ದಿಕ್ಕಿನಲ್ಲಿದೆ. ಯಾಕೆ ಅಂತಂತಂದರೆ ನಾಗದೇವರು ಸ್ವತಃ ನಾರಾಯಣ ಸ್ವರೂಪಿ. ಹೀಗಾಗಿ ಯಾರ ಬದುಕಿನಲ್ಲಿ ಕತ್ತಲೆ ತುಂಬಿದೆ ಅಂಥವ್ರಿಗೆ ನಾನು ಬೆಳಕನ್ನು ಕೊಡ್ತೀನಿ ಅಂತನ್ನೋದು ಈ ನಾಗದೇವರ ವಿಶೇಷ. ಪಶ್ಚಿಮಾಭಿಮುಖವಾಗಿ ಸೂರ್ಯ ಮುಳುಗುವಾಗ ಜಾತ್ರೆಯ ದಿನ ಸೂರ್ಯನ ಕಿರಣಗಳು ಈ ನಾಗದೇವರ ಮೇಲೆ ಬೀಳುತ್ತೆ, ನಾಗದೇವರನ್ನು ಸ್ಪರ್ಶಿಸುತ್ತೆ. ಇಲ್ಲಿ ಈ ದೃಶ್ಯನ ನೀವು ನೋಡಬಹುದು. ಹಾಗಾಗಿ ಇದು ಬಹಳ ವಿಶೇಷ. ಖಂಡಿತ ಯಾರು ಮಿಸ್ ಮಾಡ್ಕೊಳ್ಳದೆ ಇದೇ ಬರಲಿರುವಂಥ ಫೆಬ್ರವರಿ 3ನೇ ತಾರೀಖು ಸೋಮವಾರ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಗೋಣಿಬೀಡು ಅಗ್ರಹಾರ ಗ್ರಾಮದಲ್ಲಿರುವಂಥ ಶ್ರೀ ಆದಿಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ನೀವೆಲ್ಲ ಮಾಡಿ ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ ಅಂತ ಹಾರೈಸ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಒಳ್ಳೆಯ ಮಾಹಿತಿ ಇರುವಂಥ ಈ ವಿಡಿಯೋನ ನೀವು ನೋಡಿದ ಮೇಲೆ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಲ್ಲ, ಒಳ್ಳೆ ಕೆಲಸ ಮಾಡೋದ್ರಿಂದ ಮನಸ್ಸಿಗೆ ಸಂತೋಷನೂ ಸಿಗುತ್ತೆ, ಪುಣ್ಯನೂ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.